ತುಂಬಾ ಜನ ಕೇಳುವಂಥದ್ದು Arjuna ಸಮಾಧಿ ಅಪ್ಡೇಟ್ ಏನಾಯಿತು, ಕಂಪ್ಲೀಟ್ ಆಗಿದೆಯಾ, ಏನ್ ಕತೆ ಅಂತ. ಇನ್ನ ಕೂಡ ನೋಡಿ ಸ್ಟಿಲ್ ಅಂಡರ್ ಪ್ರೋಗ್ರೆಸ್, ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾವು ಅಂದುಕೊಂಡಿಕ್ಕಿಂತ ಜಾಸ್ತಿನೇ ಒಳ್ಳೆ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾರೆ. ನೋಡ್ತಾ ಇರ್ಬೋದು, ಸೋಲಾರ್ ಫೆನ್ಸಿಂಗ್ ಸುತ್ತಲೂ ಕಂಪ್ಲೀಟ್ ಆಗಿ ಅಳವಡಿಸ್ತಾರೆ. ಮತ್ತೆ ಈ ರೀತಿಯ ಒಂದು ಗೇಟ್ ಅನ್ನು ಅಳವಡಿಸ್ತಾ ಇದ್ದಾರೆ. ಇಲ್ಲಿ ಸೋಲಾರ್ ಫೆನ್ಸಿಂಗ್ ಹಾಕಿರುವಂತಹ ಕಾರಣ ಮನುಷ್ಯರದ್ದು ಕರೆಂಟ್ ಹೊಡೆಯುತ್ತೆ, ಯಾವ್ದಾದ್ರು ಪ್ರಾಣಿಗಳು ಬಂದ್ರು ಕೂಡ ಕರೆಂಟ್ ಹೊಡೆಯುತ್ತೆ. ಮತ್ತೆ ಪ್ರಾಣಿಗಳು ಬರೋಕ್ಕೂ ಕೂಡ ಆಗಲ್ಲ, ಯಾಕಂದ್ರೆ ಸುತ್ತಲೂ ನೋಡಿ ಗುಂಡಿ ತೋಡಿದ್ದಾರೆ ಒಂದು 10 ಅಡಿ. ಸೊ ಅದು ಕೂಡ ಯಾವ್ದು ಒಳಗಡೆ ಯಾವ ಪ್ರಾಣಿ ಕೂಡ ಒಳಗಡೆ ಬರೋಕ್ಕಾಗಲ್ಲ. ಇನ್ನ ಒಳಗಡೆ ಇನ್ನ ಎಲ್ಲ ಕಂಪ್ಲೀಟ್ ಪ್ರೊಸೆಸ್ ನಡೀತಾ ಇದೆ, ಕೆಲಸಗಳು ಕಾಮಗಾರಿ ನಡೀತಾ ಇದೆ. ಮತ್ತೆ ಈಶ್ವರ್ ಖಂಡ್ರೆ ಅವರು ಕೂಡ ಬರ್ಬೇಕಂತೆ ಇದನ್ನ ಉದ್ಘಾಟನೆ ಮಾಡಕ್ಕೆ ಮಾನ್ಯ ಸಚಿವರು. ಸೊ ಅಲ್ಲಿ ತನಕ ಸಾರ್ವಜನಿಕರಿಗೆ ಪ್ರವೇಶ ಇರೋದಿಲ್ಲ. ಸೊ ಹಾಗಾಗಿ ಯಾರು ಕೂಡ ಬರಕ್ ಹೋಗ್ಬೇಡಿ. ಈಶ್ವರ್ ಖಂಡ್ರೆ ಅವರು ಬಂದು ಕಂಪ್ಲೀಟ್ ಆಗಿ ಉದ್ಘಾಟನೆ ಮಾಡಿದ ಬಳಿಕ ಸಾರ್ವಜನಿಕರಿಗೆ ಅವಕಾಶ ಇರುತ್ತೆ. ಅಲ್ಲಿ ತನಕ ತಾಳ್ಮೆಯಿಂದ ಎಲ್ಲರೂ ಕೂಡ ವೇಟ್ ಮಾಡಬೇಕು. ಗೊತ್ತಾಗದೆ ತುಂಬಾ ಜನ ಹೋಗ್ಬಿಡ್ತಾರೆ ಓಪನ್ ಇದೆ ಅನ್ಕೊಂಡು, ಆದ್ರೆ ಬಟ್ ಅಲ್ಲಿ ಓಪನ್ ಇರೋದಿಲ್ಲ, ಕಂಪ್ಲೀಟ್ ಆಗಿ ಬೀಗ ಹಾಕಿದ್ದಾರೆ. ಕಂಪ್ಲೀಟ್ ಆಗಿ ಕೆಲಸಗಳು ಇನ್ನು ಅಲ್ಪ ಸ್ವಲ್ಪ ನಡಿಬೇಕೇನೋ, ಬಟ್ ಅವರು ಬಂದು ಉದ್ಘಾಟನೆ ಮಾಡಲೇಬೇಕು, ಅಧಿಕಾರಿಗಳು ಬರಲೇಬೇಕು, ಉದ್ಘಾಟನೆ ಮಾಡಲೇಬೇಕು.